Hi ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಮತ್ತೊಮ್ಮೆ ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನ ಆಯಿತು ಯಾವುದೇ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ ಕೆಲವೊಂದು ಕಾರಣಗಳಿಂದ. ಸೊ ಇವಾಗ ರಾಮನವಮಿ ಹಬ್ಬದಿಂದ ಶುರು ಮಾಡಿದ್ದೀನಿ. ಸೊ ಎಲ್ರಿಗೂ ರಾಮನವಮಿ ಹಬ್ಬದ ಶುಭಾಶಯಗಳು. ಹಾಗೆ ನಿನ್ನೆ ಸಾಯಂಕಾಲ ಸ್ವಲ್ಪ ಕೆಲಸಗಳಿತ್ತು ಸ್ನೇಹಿತರೆ, ಅದ್ರ ಜೊತೆಗೆ mango shake ಮಾಡಿದ್ವಿ. ಸೊ ಅದನ್ನು ತೋರಿಸ್ತಾ ಇದ್ದೀನಿ, ನೋಡಿ ಹೇಗೆ ಅನಿಸ್ತು ಅಂತ ತಿಳಿಸಿ. ಸ್ನೇಹಿತರೆ, ಇಲ್ಲಿ ನೋಡಿ ಮಕಾನ ಫ್ರೈ ಮಾಡ್ತಾ ಇದ್ದೀನಿ. ಸಂಜೆ ಆಗಿದೆ ಇವಾಗ. ಸೊ ಸ್ನ್ಯಾಕ್ಸ್ಗೋಸ್ಕರ ಒಂದ್ಸಲ ಮಾಡಿ ಇಟ್ಬಿಟ್ರೆ ತನಗೆ ಯಾವಾಗ ಬೇಕೋ ಆವಾಗ ತಕ್ಕೊಂಡು ತಿಂತಾನೆ ನನ್ನ ಮಗ. ಹೆಲ್ದಿ ಕೂಡ. ಜೋರಿಟ್ಟರೆ ಗ್ಯಾಸ್ ಸ್ವಲ್ಪ ಹೈ ಮಾಡಿದ್ರೆ ಕಪ್ಪಗಾಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಸ್ಲೋ ಆಗೇ ಇಟ್ಕೊಂಡು ಮಾಡಬೇಕು. ಆಲ್ರೆಡಿ ಒಂದು ಸಲ ತೋರಿಸಿದ್ದೀನಿ. ಸೊ ಮಕಾನ ಫ್ರೈ ಆಗ್ತಾಯಿದೆ. ಇದ್ರ ಜೊತೆಗೆ ನೋಡಿ ಇವಾಗ ಇಲ್ಲಿ ದೋಸೆ ಹಿಟ್ಟು ರುಬ್ಕೋಬೇಕು. ನೆನೆ ಹಾಕಿದ್ದೆ ಅಕ್ಕಿ ಎಲ್ಲ, ಇದನ್ನು ರುಬ್ಕೊಳ್ಳೋಣ. ಅಷ್ಟರಲ್ಲಿ ಜೊತೆಗೆ ಮಕಾನ ಕೂಡ ಫ್ರೈ ಆಗುತ್ತೆ. ಮಕ್ಕಳಿಗೆ ತುಂಬ ಒಳ್ಳೆಯದು ಸ್ನೇಹಿತರೆ, ಎಸ್ಪೆಷಲಿ ನೀವು ಹೈಟ್ ಏನಾದರೂ ಗ್ರೋ ಮಾಡಬೇಕು ಅಂತಿದ್ರೆ ವೆಯ್ಟ್ ಲಾಸ್ ಮಾಡೋಕ್ಕೂ ಇದು ಒಳ್ಳೆಯದು. ಸೊ ಇದು ಕೂಡ ಫ್ರೈ ಆಗಬೇಕು. ಅಷ್ಟರಲ್ಲಿ ಹಿಟ್ಟನ್ನು ರುಬ್ಕೊಂಬಿಡೋಣ ಬನ್ನಿ. ದೋಸೆ ಹಿಟ್ಟು ರುಬ್ಬಿ ಇಟ್ಬಿಟ್ರೆ ಬೆಳಗ್ಗೆ ದೋಸೆ. ಸ್ನೇಹಿತರೆ, ಮಕಾನ ರೆಡಿ. ಸಖತ್ತಾಗಿದೆ ಟೇಸ್ಟು. ಹಿಟ್ಟು ರುಬ್ಬಾಗಿದೆ, ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ ದೋಸೆ ಹಿಟ್ಟು. ಸೊ ನಾಳೆ ಉಬ್ಬಿರುತ್ತೆ. ಏನು ತರಿಸ್ಕೊಂಡು ಯಾಕು
Money box.
ತೆಗಿ ನೋಡೋಣ. ಇದು ನೋಡಿ ಫ್ರೆಂಡ್ಸ್, ಈ ಥರ ಇದೆ, ಈ ಥರ ಇದೆ ನೋಡಿ, ವುಡನ್ದು ಚೆನ್ನಾಗಿದೆ. ಇಲ್ಲಿ ಕಾಯಿನ್ ಹಾಕೋದು, ಆಮೇಲೆ ಇಲ್ಲಿ ಕೆಳಗಡೆ ನೋಡಿ ಲಾಕ್ ಕೊಟ್ಟಿದ್ದಾರೆ ಇದಕ್ಕೆ. ತುಂಬಿದಾಗ ಓಪನ್ ಮಾಡ್ಕೋಬೋದು. ಅಂದರೆ ಇಲ್ಲಿಂದ ನೀವೇನು ಹಾಕೋ ಹಾಗಿಲ್ಲ, ಇದು ಜಸ್ಟು ಲಾಕಿಂಗ್ ಇದೆ. ಆಮೇಲೆ ಇದನ್ನು ಈ ರೀತಿ ಇಟ್ಟು ಇಲ್ಲಿಂದ ಕಾಯಿನ್ ಹಾಕೋದು. ಇದನ್ನೊಂದು ತರಿಸ್ಕೊಂಡಿದ್ದಾನೆ ನೋಡಿ, ಚೆನ್ನಾಗಿದೆ ಅಲ್ಲ.
ಸೊ ನಿಮಗೂ I hope ಇಷ್ಟ ಆಗ್ಬೋದು. ಹೇಗನ್ನಿಸ್ತು ಅಂತ ತಿಳಿಸಿ. ಸ್ನೇಹಿತರೆ, ಇಲ್ಲಿ ನೋಡಿ ಮಾವಿನ ಹಣ್ಣು. ಯುಗಾದಿ ಸೀಸನ್ ಅಂದರೆ ಇದು ಮಾವಿನ ಹಣ್ಣು ಇವಾಗ ತುಂಬ ಬರ್ತಾಯಿದೆ. ಸೊ ನಮ್ಮ ಮನೇಲೂ ಮಾವಿನ ಹಣ್ಣು ಇಂಟೆ ಆಗಿದೆ. ಸೊ ಮಾವಿನ ಹಣ್ಣಿಂದ ಈಗ ಹಣ್ಣುಗಳ ರಾಜ ಎಷ್ಟು ಚೆನ್ನಾಗಿದೆ ನೋಡ್ಬೋದು ನೀವು. ನನ್ನ ಮಗ mango shake ಬೇಕು ಅಂತಿದ್ದ, ಸೊ ಅದಕ್ಕೆ ಇವತ್ತು mango shake ಮಾಡ್ತಾಯಿದ್ದೀನಿ. ಹಾಗೆ ನಮಗೂ, ಸೊ ಎಲ್ರಿಗೂ ಅಂತಲೇ ಮಾಡ್ತಾಯಿರೋದು. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಇದು ತುಂಬ ಸಿಂಪಲಾಗಿ ಮಾಡ್ಕೋಬೋದು ಸ್ನೇಹಿತರೆ. ಮ್ಯಾಂಗೋ ತೊಗೊಂಡಿದ್ದೀನಿ, ಹಾಗೆ ಇದ್ರ ಜೊತೆಗೆ ಚಿಲ್ಡ್ ಹಾಲು. ಸ್ವಲ್ಪ ನೀವು ಹಾಲನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ನಂತರ ಬಳಸಿದ್ರೆ ಒಳ್ಳೆಯದು. ಹಾಗೆ ಅದ್ರ ಜೊತೆಗೆ ನೋಡಿ ಸ್ವಲ್ಪ ಸಕ್ಕರೆ ಬೇಕು ಅಂದರೆ ಹಾಕೋಬೋದು, ಆಪ್ಷನಲ್ಲು. ಆಮೇಲೆ ಅವನಿಗೆ ಐಸ್ ಕ್ರೀಮ್ ಬೇಕು ಅದರಲ್ಲಿ, ಅಂದರೆ ಅವನಿಗೆ ಚಾಕ್ಲೇಟ್ ಶೇಕ್ ಇಷ್ಟ ಜಾಸ್ತಿ. ಅದ್ರ ಜೊತೆಗೆ ನೀವು ಯಾವುದಾದ್ರೂ ಐಸ್ ಕ್ರೀಮ್ ಹಾಕೋಬೋದು. ನಾನಿಲ್ಲಿ ಅವನಿಗೆ ಚಾಕ್ಲೇಟ್ ಹಾಕ್ತಾಯಿದ್ದೀನಿ, ನಮಗೆ ಇದು ಸ್ಟ್ರಾಬೆರಿದಿದೆ. ಸೊ ಬನ್ನಿ ಚಿಲ್ಡಾಗಿ ಮಾಡ್ಕೊಳ್ಳೋಣ, ತುಂಬ ರುಚಿಯಾಗಿರುತ್ತೆ. ಜಸ್ಟ್ ಮ್ಯಾಂಗೋ ಸಕ್ಕರೆ ಹಾಕಿ ಮಾಡಿದ್ರೂ ಸಾಕು ಸ್ನೇಹಿತರೆ, ರುಚಿಯಾಗಿರುತ್ತೆ. ಐಸ್ ಕ್ರೀಮ್ ಹಾಕಲೇಬೇಕು ಅಂತ ಏನಿಲ್ಲ, ಬಟ್ ನಾನಿಲ್ಲಿ ಮನೇಲಿ ಇರೋದ್ರಿಂದ ಐಸ್ ಕ್ರೀಮ್ನ ಬಳಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೋಡಿ ಹಾಲು ಕೋಲ್ಡಾಗಿದೆ. ಸೊ ಬನ್ನಿ ಮೊದಲು ಮ್ಯಾಂಗೋ ಕಟ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಲು ಮ್ಯಾಂಗೋನ ಸೇರಿಸಿ ಸಕ್ಕರೆನ ಒಂದೊಂದು ಏಲಕ್ಕಿನ ಹಾಕಿ ರುಬ್ಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ನೋಡಿ ಮ್ಯಾಂಗೋನ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ನೋಡಿ ನಾನಿಲ್ಲಿ 1.5 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೋಡಿ ಏಲಕ್ಕಿ. ಸೊ ಬನ್ನಿ ಮೊದಲು ಇದನ್ನು ಮಿಕ್ಸಿ ಮಾಡಿಕೊಂಡು ನಂತರ ಹಾಲನ್ನ ಹಾಕೊಳ್ಳೋಣ. ಒಂದು 30 ಸೆಕೆಂಡ್ಸು ಬ್ಲೆಂಡ್ ಮಾಡ್ಕೊಂಡು. ಸೊ ಮ್ಯಾಂಗೋ ಎಲ್ಲ ಇದಾದ್ಮೇಲೆ ನೋಡಿ ಇವಾಗ ಇದಕ್ಕೆ ತಣ್ಣಗಿರೋ ಹಾಲು. ಅಂದರೆ ರೆಡಿ mango shake. ಬನ್ನಿ ಇವಾಗ ಪ್ಲೇಟಿಗೆ ಹಾಕೋಣ, ಗಾರ್ನಿಷಿಂಗ್ ಮಾಡೋಣ, ಚೆನ್ನಾಗಿರುತ್ತೆ. ಗ್ಲಾಸ್ಗೆ ಹಾಕೋಣ. ಸ್ಟ್ರಾಬೆರಿ ಐಸ್ ಕ್ರೀಮ್ ನೋಡಿ ಅದನ್ನಿದೆ ಬಳಸ್ತಾ ಇದ್ದೀನಿ ನಾನು. ಬೇಕು ಅಂದರೆ ಹಾಕ್ಕೊಳ್ಳಿ, ವೆನಿಲಾನು ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ Mango shake ready ಸ್ನೇಹಿತರೆ. ನೋಡ್ಬೋದು ನೀವು, ಯಮ್ಮಿ ಆಗ್ಬೇಕು ಕಾಣಿಸ್ತದೆ. ಮೇಲೆ ನೀವು ಟೂಟಿ ಫ್ರೂಟಿ ಆದರೂ ಹಾಕೋಬೋದು. ನಾನಿಲ್ಲಿ ಕಾಜು ಹಾಕ್ತಾಯಿದ್ದೀನಿ. ಸ್ವಲ್ಪ ಗಾರ್ನಿಷ್ ಮಾಡೋಕ್ಕೋಸ್ಕರ ನೋಡಿ ಕಾಜು. ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ತುಂಬಾ ರುಚಿಯಾಗಿರುತ್ತೆ, ಸಿಂಪಲ್ಲಾಗಿ ಮಾಡ್ಕೋಬೋದು. ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಟೂಟಿ ಫ್ರೂಟಿನೂ ಹಾಕೋಬೋದು ಗಾರ್ನಿಷ್ಗೆ, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಸ್ನೇಹಿತರೆ, ಸೂಪರ್, thank you. ಇವಾಗ ನೋಡಿ, ಇವಾಗ ಇವನಿಗೆ ಚಾಕ್ಲೇಟ್ ಹಾಕಿ ಕೊಡಬೇಕು, ಚಾಕ್ಲೇಟ್ ಐಸ್ ಕ್ರೀಮು. ಹಾಕು, ಏನು ಮಾಡತ್ತೀಪ್ಪ? ಅದು ನೋಡಿ, ಏನೋ DC motor ಇರುತ್ತಲ್ಲ, ಅದನ್ನು ಹಚ್ಚಿಬಿಟ್ಟು ಫ್ಯಾನ್ ತಿರುಗಿಸ್ತಾ ಇದ್ದಾನೆ. ತಿರುಗ್ತು ನೋಡಿ. ಬನ್ನಿ ಇವಾಗ ಇವ್ನಿಗೆ ಮಾಡೋಣ. ಮತ್ತೆ ಸೇಮ್ ಪ್ರೊಸೀಜರ್ ನೋಡಿ ಸ್ನೇಹಿತರೆ. ಮತ್ತೆ 2 ಚಮಚೆ ಸಕ್ಕರೆ. ಫಸ್ಟ್ ಇದನ್ನು ಬ್ಲೆಂಡ್ ಮಾಡ್ಕೊಂಬಿಡೋಣ. ಇದಕ್ಕೆ ನೋಡಿ ಚಾಕ್ಲೇಟ್ ಐಸ್ ಕ್ರೀಮ್ನ ಹಾಕ್ತಾಯಿದ್ದೀನಿ. ಇದು ಕೋನು ಆ್ಯಕ್ಚುಲಿ. ಎರಡು ರೆಡಿಯಾಗಿದೆ. ಎಲ್ಲರೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗನ್ನಿಸ್ತು ಅಂತ. ಮನೆಯಲ್ಲೇ ತುಂಬ ಹೆಲ್ದಿಯಾಗಿ ಮಾಡ್ಕೋಬೋದು. ಇವಾಗಂತೂ ಮ್ಯಾಂಗೋ ಸೀಸನ್, ತುಂಬ ಮ್ಯಾಂಗೋ ಚೆನ್ನಾಗಿ ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾವುದಾದ್ರೂ ಒಂದು ಪಾಯಿಂಟಲ್ಲಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.